ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ರಾತ್ರಿ ಊಟವಾದ ನಂತರ ನಿಮ್ಮ ಅಡುಗೆ ಕೋಣೆಯನ್ನು ಎಷ್ಟು ಸ್ವಚ್ಛವಾಗಿಡಬೇಕು ಅಷ್ಟು ಸ್ವಚ್ಛವಾಗಿ ನ ಇಟ್ಟು ನಂತರ ಮಲಗಿ. ಯಾವುದೇ ಕಾರಣಕ್ಕೂ ಗಲೀಜಾಗಿ ಇಟ್ಟು ಮಲಗಲಿಕ್ಕೆ ಹೋಗಬೇಡಿ. ಅನ್ನಪೂರ್ಣೇಶ್ವರಿ ಅಮ್ಮನ ಶಾಪ ಅಂದರೆ ಅವರ ಒಂದು ಕೋಪಕ್ಕೆ ತುತ್ತಾಗಬೇಕಾಗತ್ತೆ. ಅದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕೆ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದೀವಿ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like ಮತ್ತು share ಮಾಡಿ ವಿಡಿಯೋವನ್ನು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಪರಿಹಾರ ಬೇಕು, ಸಣ್ಣ ಪುಟ್ಟ ಏನಾದರೂ ಪರಿಹಾರ ನಿಮಗೆ ಆಗುವ ಮಾಡಲಿಕ್ಕೆ ಸಾಧ್ಯವಾದದ್ದು ಅದು ಸಮಾಧಾನದ ಮಾತು ಬೇಕು ಅಂದರೆ ಏನು ಸಮಸ್ಯೆ ಇರುತ್ತೆ, ಬೇಜಾರಾಗಿರುತ್ತೆ, ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಸಮಾಧಾನದ ಒಂದು ನಾಲ್ಕು ಮಾತು ಬೇಕು ಅಂದರೆ ಅದನ್ನು ಕೂಡ ನೀವು ನಿಮಗೆ ಇಷ್ಟ ಇದ್ದರೆ ಡೀಟೇಲ್ ಆಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆ ಗೊತ್ತಿಲ್ಲ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಾಗಬೇಕು ಅಂತ ಗೊತ್ತಾಗಬೇಕು ಅಂತ ಇಷ್ಟ ಇರುತ್ತೆ, ಅದನ್ನು ಕೂಡ ಕೇಳ್ಬೋದು. ಮತ್ತು ನನ್ನ ಚಾನಲ್ ಮುಖಾಂತರ ನಿಮ್ಮ ಯಾರಿಗಾದರೂ ವಿಶೇಷ ಒಳ್ಳೆ ರೀತಿಯಲ್ಲಿ ಹೇಳಬೇಕು ಅಂದರೆ ನನ್ನ ಚಾನಲ್ ಮುಖಾಂತರ ಅದನ್ನು ಕೂಡ ತಿಳಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಾನು ವಿಶೇಷ ಮಾ ತಿಳಿಸ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು ಯಾರು ನನ್ನ ಕುಟುಂಬದ ಸದಸ್ಯರೇ ಆಗಿ ಹೋಗಿರುವಂಥದ್ದು, ಯಾರು ನನ್ನ ಪ್ರೀತಿ ಪಾತ್ರರು ಮತ್ತು ಇವರ ಮೇಲೆ ಆ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದದ ಜೊತೆಗೆ ನನ್ನ ಪ್ರೀತಿ ಪಾತ್ರರು ಯಾವತ್ತು ಅಂತ ಹೇಳ್ತೇನೆ. ಅದು ವಸಂತಾಚಾರ್ಯ, ಶ್ರೀನಿವಾಸ ಮೂರ್ತಿ, ಶಶಿಕಲಾ, ಸಾವಿತ್ರಮ್ಮ, ಅಕ್ಷತಾ ಶೆಟ್ಟಿ, ಬಿಂದು ಭಾರತಿ, ವೈಷ್ಣವಿ, ದೀಕ್ಷಿತಾ ಎಂ, ಗುರುಸ್ವಾಮಿ, ಸುಮಿತ್ರಾ ಶೆಟ್ಟಿ, ಎಂ ವಿ ಲಕ್ಷ್ಮಿ, ಭಾರತಿ, ಗೋಪಾಲ್, ಹಾಗೆಯೇ ಆನಂದ್ ಕಂ ಕುಂಬಾರ್ ಆ್ಯಂಡ್ ಮಂಜುಳಾ ಎಸ್ ಇವರ ಮೇಲಿದ್ದ ಆ ದೇವರ ಒಂದು ವಿಶೇಷ ಆಶೀರ್ವಾದ ಮತ್ತು ನನ್ನ ಪ್ರೀತಿ ಪಾತ್ರರು ಅಂತಲೇ ಹೇಳ್ಬೋದು. ಹಾಗೆಯೇ ಯಾವತ್ತೂ ನಾನು ಅವರಿಗೆ ಒಳ್ಳೆಯದನ್ನೇ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇರ್ತೇನೆ. ಹಾಗೆಯೇ ನಾನು ಹೇಳಿದ ಅಡುಗೆ ಕೋಣೆಯಿಂದ ಊಟ ಆದ ನಂತರ ರಾತ್ರಿ, ಎಸ್ಪೆಷಲಿ ರಾತ್ರಿ ಕ್ಲೀನಾಗಿ ಇಟ್ಟುಕೊಳ್ಳಿ, ಯಾವುದೇ ಗಲೀಜಾಗಿ ಇಟ್ಟು ಮಲಗಬೇಡಿ. ಅನ್ನಪೂರ್ಣೇಶ್ವರಿ ಅಮ್ಮ ಅಂದರೆ ಆ ರಾತ್ರಿ ಹೊತ್ತಿನಲ್ಲಿ ಒಂದು ಆ ಅಮ್ಮನ ಒಂದು ಆಗಮನ ಆಗುತ್ತೆ ಅಂತ ಒಂದು ನಮ್ಮ ಒಂದು ಹಿಂದೂ ಧರ್ಮ ಅಂತಲ್ಲ, ಪ್ರತಿಯೊಂದು ಧರ್ಮದಲ್ಲೂ ಇದನ್ನು ಪಾಲಿಸುವಂಥದ್ದು. ಅಂದರೆ ಅಷ್ಟು ಸಿಂಕಲ್ಲಿ ಎಂಜಲು ಪಾತ್ರೆನೇ ಇಡುವುದಾಗಲಿ, ಇಟ್ಟು ಮಲಗುವುದಾಗಲಿ, ಅಥವಾ ಅಲ್ಲಲ್ಲಿ ನೀರನ್ನು ಏನು ಅಡುಗೆ ಕೋಣೆಯಲ್ಲಿ ನೀರು ಅದು ಇದು ಒಟ್ಟಾರೆ ಕ್ಲೀನಾಗಿ ಇಲ್ಲದೆ ಅದನ್ನೆಲ್ಲ ಅಲ್ಲಲ್ಲೇ ಬಿಡಿಸಿಟ್ಟು ಮಲಗುವಂಥದ್ದು ತಪ್ಪು ಮಾಡಬೇಡಿ. ಯಾವತ್ತೂ ನಿಮಗೆ ಈಗ ಇರ್ಬೋದು ಊಟ ಅದು ಇದು, ನಮಗೇನಾಗಿದೆ, ನಾವು ಏನಿಟ್ಟರೂ ಆಗುತ್ತೆ, ನಾವು ಗಲೀಜು ಇಟ್ಟರೂ ಆಗುತ್ತೆ ಅಂತ ನೀವು ಅಂದ್ಕೋಬೋದು. ಒಂದಲ್ಲ ಒಂದು ದಿನ ಆ ಒಂದು ಏನಿರುತ್ತೆ ಅದು ಶಾಪವಾಗಿ ತಟ್ಟುತ್ತೆ. ಆ ಒಂದು ಕೆಲಸವನ್ನು ಮಾಡಬೇಡಿ. ಎಷ್ಟೇ ನೀವು ಬ್ಯುಸಿ ಆಗಿದ್ದರು, ಎಷ್ಟೇ ನಿಮಗೆ ಪುರ್ಸೊತ್ತು ಇಲ್ಲ ಅಂದರೂ ಸ್ವಲ್ಪನಾದರೂ ಪುರ್ಸೊತ್ತು ಮಾಡಿಕೊಂಡು ಒಂದು ಸಿಂಕಲ್ಲಿ ಸಿಂಕನ್ನು ಅಂದರೆ ಎಲ್ಲವನ್ನು ಆದಮೇಲೆ ಸಿಂಕನ್ನು ಕ್ಲೀನ್ ಮಾಡೋದು, ಅಲ್ಲಿ ಎಲ್ಲ ನೀರನ್ನು ಒರೆಸುವಂಥದ್ದು, ಕಿಚನಲ್ಲಿ ಗ್ಯಾಸ್ ಸ್ಟವ್ ಮತ್ತು ಎಲ್ಲವನ್ನು ಪಾತ್ರೆಗಳನ್ನು ಒಂದು ಕರೆಕ್ಟಾಗಿ ಜೋಡಿಸಿಡುವಂಥದ್ದು, ತೊಳೆದಿಟ್ಟು ಅದೆಲ್ಲ ಮಾಡಿ. ಮತ್ತು ಸ್ವಲ್ಪ ಅನ್ನವನ್ನು ಮಿ ಇಡಿ ಇಟ್ಟು ಬೇಡಿ. ಯಾವುದೇ ಕಾರಣಕ್ಕೂ ಅನ್ನದ ಪಾತ್ರೆಯನ್ನು ಖಾಲಿಯಾಗಿ ಮಾಡಬೇಡಿ. ಸ್ವಲ್ಪವಾದರೂ ಅನ್ನವನ್ನು ಮಿಕ್ಕಿಡಿ, ಮಿಕ್ಕಿ ಅಲ್ಲಿ ಅಡುಗೆ ಕೋಣೆಯಲ್ಲಿ ಒಂದು ಪಾತ್ರೆಯಲ್ಲಿ ಹಾಕಿ ಇಡಿ. ಯಾವತ್ತೂ ಅಡ ಎಲ್ಲ ಅನ್ನವನ್ನು ನೀವು ಏನು ಮಾಡಬೇಡಿ, ಖಾಲಿ ಮಾಡಬೇಡಿ. ದಯವಿಟ್ಟು ಅದು ಒಳ್ಳೆಯದಲ್ಲ. ಅಂದರೆ ಯಾವ ಈ ಥರ ಎಲ್ಲ ಕ್ಲೀನಾಗಿಟ್ಟು ಒಂಥರ ಒಳ್ಳೆ ರೀತಿಯಲ್ಲಿ ನೀವೇನಾದರೂ ಇಟ್ಟು ಬಿಟ್ಟರೆ, ಅಂದರೆ ಅದೆಲ್ಲರೂ ಮಾಡುವಂಥದ್ದು. ಆದರೆ ಕೆಲವರಿಗೆ ಏನಿರುತ್ತೆ, ಅಯ್ಯೋ ಇವತ್ತು ಸಾಕಾಯಿತು ಮಲಗಿ ಬಿಡುವಂತ. ಖಂಡಿತ ಯಾವತ್ತೂ ಆ ತಪ್ಪನ್ನು ಮಾಡಬೇಡಿ. ಈ ಥರ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡೋದಾದರೆ ನಮಗೆ ಅನ್ನಪೂರ್ಣೇಶ್ವರಿ ಯಾವತ್ತೂ ನಮಗೆ ಆಹಾರ ಧಾನ್ಯಕ್ಕೆ ಕೊರತೆ ಬರೋದಿಲ್ಲ, ಅನ್ನಕ್ಕೆ ಕೊರತೆ ಬರೋದಿಲ್ಲ. ಇದು ಅಂತೂ ಸತ್ಯ, ಯಾವತ್ತೂ ಸತ್ಯ. ಹಾಗೆ ನೀವು ಅನ್ನಪೂರ್ಣೇಶ್ವರಿ ಅಮ್ಮನ ಆಶೀರ್ವಾದ ಕೂಡ ನಿಮಗೆ ಸಿಕ್ಕೇ ಸಿಗುತ್ತೆ. ಆದಷ್ಟು ಇದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತಾ ಈ ಧನ್ಯವಾದಗಳು.